ಓಹೋ, ಸಂಗೀತಗಾರ ಶಿರೋಮಣಿ ಇವರು ದಾರರು ದಾರವಿಲ್ಲ, ಒಂದಲಕ್ಕೆ ಮಾತಾಡ್ತಾರೆ ಮಾತಿನ ಪ್ರಸಂಗವಿಲ್ಲ.
ಸಾರಥಿ, ಶಹಬಾಸ್.
ಇವ್ರಿಗೆ ಏನೊಂದು ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವತ
ಹಾ ಹೇ ಸಾರಥಿ, ಅವರಾದರೂ ಬಹಳ ದೊಡ್ಡ ರಾಜರಂಗೆ ಕಾಣೋರು, ಬಹಳ ದೊಡ್ಡ ಸೂರ್ಯಂಗೆ ಕಾಣೋರು.
ಬುದ್ಧಿ ಶಬ್ಬ. ಹ
ಅವ್ರಿಗೆ ಧೈರ್ಯ ಕೊಟ್ಟು ಮಾತಾಡ್ಸುತ್ತನಾಗ ಸಾರಥಿ ಕುಶಾಲ ಭಾರತಿ.
ತಾವು ಬಂದರು ಸ್ವಾಮಿ ಹೋದಿ ಚಾರ್ಸರಿ.
ಜಡಮತಿಯ ಕಟ್ಟಿದ ಅಂಟಿನ ಮೇಲೆ ದಿಟ್ಟತನದಿಂದ ಬಂದ ನಿಂತು ಸೂರನು
ಹ
ಶಹಬಾಸ್.
ಎರಡು ಕರುಗಳನ್ನು ಮುಗಿದು ದಾರಂದು ಕೇಳುವ
ಹಾ
ಶಬ್ಬ.
ಅವನ ಸೇವಕ ಗುಣದ ಪಾವಕ.
ಓಹೋ ಸ್ವಾಮಿ, ನಾನು ದಾರ ಅಂದ್ರೆ
ಹಾ
ಒಂದು ಗೋಧಿ ಕಾಳು ತಂದು ಒಂಬತ್ತು ಗಿರಣಿ ಒಳಗೆ ಬೀಸಿಕೊಂಡು ಹಿಟ್ನಾಳಿ ಮುಂದೆ ಹೋಗಿ ಹಿಟ್ಟನಾದಕೊಂಡು ಜವಳಿಗೆ ಮುಂದೆ ಹೋಗಿ ಜಳಕ ಮಾಡಿಕೊಂಡು ಶಿವಪುರ ಮುಂದೆ ಹೋಗಿ ಶಿವಪೂಜೆ ಮಾಡಿಕೊಂಡು ಅಡ್ಗೆ ಮಾಡ್ಬೇಕಂದ್ರೆ ಸ್ವಾಮಲ್ಲಂಗಾಗಿತ್ತು.
ಹೌದು. ಶಹಬಾಸ್. ಹೌದು
ತೋಣೂರ್ಗೆ ಹೋಗಿ ತವಿ ತಂದ, ಕೌಟಿಗೆ ಹೋಗಿ ಕಟ್ಗಿ ತಂದ, ಪ್ಯಾಟಿ ಮುಂದೆ ಹೋಗಿ ಅಡ್ಗೆ ಮಾಡ್ಕೊಂಡು ಆಮೇಲೆ ಗುಡಿಸಲು ಮುಂದೆ ಹೋಗಿ ತುತ್ತು ಹಾಕೊಂಡಿದ್ದ.
ಹೌದು
ತಂಬಾಕಿನ ಚಟ ಹೆಚ್ಚೈ ತಂದು ಎರಡು ಕಿಶದ ಕೈ ಹಾಕಿ ನೋಡಿದ್ರೆ ತಂಬಾಕು ಇಲ್ಲಂಗಾಗಿತ್ತು.
ಹೌದು.
ಬೀಜಕ್ಕೆ ಹೋಗಿ ಬೀಜ ತಂದ, ಉಡ್ಚಣಕ್ಕೆ ಹೋಗಿ ಬೀಜ ಉಡ್ಸ, ಚಡಚಣ ಮುಂದೆ ಎಡಿ ಹೊಡ್ಸದ, ಎಡ್ರ ಮುಂದೆ ಎಡಿ ಹೊಡ್ಸ್ದ, ಕುಡ್ನೂರ್ ಮುಂದೆ ಕುಡಿ ಕರ್ಸ್ದ, ಎತ್ನಡಿ ಬರ ಎದಿ ಬರ ತಂಬಾಕು ಬಂದಿತ್ತು.
ಹೌದು. ಯಾರು ಅವರು?
ಓಹೋ, ಎತ್ತ ಬರ ತಂಬಾಕು ಬಂದ್ರ ಮಾಸಿಯಪ್ಪನ ಗುಡಿ ಮುಂದೆ ಬೊಮ್ಮನಿಗಪ್ಪನ ಗುಡಿ ಮುಂದೆ ಕುತ್ತ ಸೇದಾಪನಿಗೆ ತಂಬಾಕು ತಯಾರಾಗಿತ್ತು.
ಹೌದು. ಹಾ
ನಮಗಾದರೂ ಸಾರಥಿ ಸಾರಥಿರವರು ತಾವುದಾರ ಭೂಪ ರಾಜ್ಯ ಕುಲ ದೀಪ
ಶಹಬಾಸ್.
ಸಾರಥಿ, ನಾನು ನಾನೆಂದರೆ ಹೇಳುತ್ತೀನಿ ಕೇಳು, ಸ್ವಲ್ಪ ಧೈರ್ಯವನ್ನು ತಾಳು.
ಬುದ್ಧಿ ಶಬ್ಬ
ಪರಿಯಲು ಪಂಡು ಪುತ್ರನಾದ ಮೂರು ಲೋಕಕ್ಕೆ ಗಂಡನಾಗಿರುವ ಕಂದ ಪಾಂಡು ಪಾರ್ಥನ ಮಗನದಲ್ಲಿ ಮತ್ತು ಸುಭದ್ರಾ ದೇವಿಯ ಗರ್ಭದಲ್ಲಿ ಜನಸಿ ಬಂದಂತ ಚಕ್ರಕೋಟ ಅಭಿಮಾನಿನೊಂದು ಜಯಂಕಾರ ಹೊರಸುವಂತವನಾಗ ಕರ್ತ ಧೈರ್ಯದೊಳಗೆ ಸಾಮರ್ಥ್ಯ.
ಶಬ್ಬ ಶಬ್ಬ. ಹ ಓಹೋ, ಚಕ್ರಕೋಟ ಅಭಿಮಾನ ಸಹಜವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು.
ಹಾ
ತಮ್ಮಿರುವ ರಾಜ್ಯ ಮಂದಿರವನ್ನು ಬಿಟ್ಟು ಇಕ್ಕೋ ಈ ನಡೆದಿದ ಸಭಾ ಮಂದಿರಕ್ಕೆ ಬಂದಿದೆ ಕಾರಣವೇನ ದೇವ ದೇವಿ ಪ್ರಭಾವ.
ಬರಿಯಲ ಸಾರಥಿಯ ನಂಬಿರುವ ರಾಜ್ಯ ಮಂದಿರವನ್ನು ಬಿಟ್ಟು ನೆರೆದಿರುವ ಸಭಾ ಮಂದಿರಕ್ಕೆ ಬಂದಿರುವ ಕಾರಣವೇನು?
ಬುದ್ಧಿ ಅದೇ ಕೇಳ್ತಾರೆ ಈ ಬುದ್ಧಿ.
ಬರಿಯಲ ಎನ್ನ ತಾತನಾದ ಭೀಮಸೈನನು ಕೊಲ್ಲ ಕೌರವರ ವಿಭುಚಕ್ರದೊಳಗೆ ಹೋಗಿ ವ್ಯರ್ಥವನ್ನು ಮಾಡಲಾರದೆ ಮುದೆಗೊಂಡು ತಿರುಗಿ ಬಂದಿರುವುದು.
ಶಬ್ಬಾ ಶಬ್ಬಾ
ಬರಿಯಲಿಗೆ ಸುತ್ತಿವನ್ನ ಕೇಳಿ ಎನ್ನ ಮನಸ್ಸಿಗೆ ಕೋಪವನ್ನ ತಾಳಿ ಎನ್ನ ಹಿರಿವಡಿಯನಾದ ಧರ್ಮರಾಜನ ಅಪ್ಪಣ್ಯವನ್ನು ಪಡೆದುಕೊಂಡು ಅಲಲಲಲಲಲಲಲಲ ಬರಿಯಲ ಕುಲಿಗಾಡಿ ಕೌರವರಿಗೆ ಮಣ್ಣ ಮುಕ್ಕಿಸುವ ಸಲುವಾಗಿ ಬರುವುದಾಯ್ತು ನೋಡು ಕರ್ತ ಧೈರ್ಯದಲ್ಲಿ ಸಾಮರ್ಥ.
ಹ ಹ ಹ ಮುಂದಕ್ಕೆ ಕಂದ ಸಾರ್ತಿಗೆ ಅಪ್ಪಣೆ ರೀ ಬುದ್ಧಿ
ಅಲಲಲಲಲಲಲಲ ಬರಿಯಲ ಸಾರಥಿಯ ಎಲ್ಲ ಹಿರಿವಡಿಯಲಾದ ಧರ್ಮರಾಜ್ಯ ಭೂಪಾಲನು ದಾವಲ್ಲಿರುವವರು ತೋರಿಸಿಕೊಡುವಂತವರಾದ ಶಿರೋಮಣಿ ವಜ್ರದ ಖಣಿ.
ಬುದ್ಧಿ. ಹ ಓ ಜವ್ರದವ್ರು ಇಲ್ಲ ನಿಮ್ಮ ಭಗವಾನ್ ಯಾರು ಚಂದ ಮಾತಾಡ್ಕೊಡ್ತಾರ.
ನಮೋ ನಮ ತಮ್ಮ ಕಮಲ ಚರಣಕ್ಕೆ ವಂದನೆ ಮಾಡುವೆನ ತಂದೆ, ಹೇಳುವೆನ ನಿಮ್ಮ ಮುಂದೆ.
ಅಷ್ಟ ಆಶ್ರವಾಗ್ಲಿ ಹೇಳುವಂತವನು ಬಾಲ ಸದ್ಗುಣಶೀಲ.
ಅಲಲಲಲಲಲಲಲ ಬರಿಯಲ ಎಣ್ಣ ಹಿರಿಮಡಿಯಲಾದ ಧರ್ಮರಾಜ್ಯ ಬಹುಪಾಲನೆ ಕೇಳರಿ.
ಹಾ,
ಇದಕ್ಕೆ ಒಂದು ಆಲೋಚನೆ ಹಾಕ್ರಿ, ಕೇಳುವಂತನಾಗರಿ.
ಅದೇನಿರುವ ಚೆನ್ನಾಗಿ ಹೇಳುವಂತವನು.
ಮನಸ್ಸೇ ತಾತ.
ಕರಸೇನ ಕಾರಣವನ್ನು ಹರುಷಾದೆ ನಾಳೆ.
ಆಲೋಚನೆ ಮಾಡ್ತೀನಿ.
ಅದೇನಿರುವ ಚೆನ್ನಾಗಿ
ಹರುಷಾದೆ
ಹೇಳುವಂತ.
ಆ ಹೇಳಿ ಹಿಡಿಬಿಡಿಲ್ಲ
ಆ ಬಾಲಕನೇ, ಅದೇನು
ಹಿರಿವಡಿಯರಾದ ಧರ್ಮರಾಜ್ಯ ಭೂಪಾಲನೆ ಕೇಳರೆ,
ಹಾ
ಆ ಅಡವಿಯೊಳಗೆ ಇರುವ ಕಿಡಿಗೇಡಿ ಪಡಿವ್ಯಾರ ಕಟ್ಟಿದ ವಿಭು ಚಕ್ರವನ್ನು
ಶಾಬಾಷ್.
ಈ ಬಾಲಿ ಅಭಿಮಾನಿಗೆ ಎಡೆ ಮಾಡಿ ಇಟ್ಟಿರುವುದು.
ಹಾ
ಈ ವಿಭು ಚಕ್ರದ ಊಟವನ್ನು ಸಂತೋಷದಿಂದ ಉಂಡು ಬರುವನು.
ಶಾಬಾಷ್.
ಅಪ್ಪಣೆ ಕುಡಿಬೇಕು ದೇವ ಭಕ್ತ ಸಂಜೀವ.
ಆ ನನ್ನ ಭಾಗ್ಯದ ನಿಧಿಯಾದ ಭಾಗ್ಯಶಾಲಿ ಅಭಿಮನ್ಯನೇ ಕೇಳು.
ಶಾಪ
ಆ ಭಾಗ್ಯಾದಿಗಳ ಕೂಡ ಕಾಳಗಕ್ಕೆ ಕಳಿಸಲು ಬೇಡ.
ಹಾ
ಛೇ ಛೇ ಬ ರಣಧೀರ, ಈ ನಮ್ಮ ರಣದಲ್ಲಿ ಕೂಗುವಂತ ಕೋಗಿಲ ಮರೆವು ಕೂಗುತ್ತ ಹೋಗಿ ಆ ಬಂಡರ ಕೈಯಲ್ಲಿ ಸಿಗ ಉಳಿಯಲಾರನು ಬಾಲ ಸದ್ಗುಣಶೀಲ.
ಹಾ ಮಿತಿ ಭಾಷ್ಯಕನಾದ ಧರ್ಮರಾಜ್ಯ ಭೂಪಾಲನೆ ಕೇಳರೆ,
ಹಾ
ಎಲ್ಲ ತಾಂತನಾದ ಭೀಮಸೇನನು ಕುಲ್ಲ ಕೌರವರ ಕಟ್ಟಿದ ವಿಭುಚಕ್ರದೊಳಗೆ ಹೋಗಿ ವ್ಯರ್ಥವನ್ನು ಮಾಡಲಾರದೆ ಮುದಗೊಂಡು ತಿರುಗಿ ಬಂದಿರುವುದು.
ಶಾಬಾಷ್. ಹಾ
ಈ ಸುದ್ದಿವನ್ನು ಕೇಳಿ ಎಲ್ಲ ಮನಸ್ಸಿಗೆ ಕೋಪವನ್ನು ತಾಳಿ ಛೇ ಹೇಳ್ತ ಜನ್ಮವನ್ನು ಯಾತಕ್ಕೆ ಬೇಕು ಹೇಳಿ ಅನಿಸಿಕೊಂಡು ನೂರು ವರ್ಷ ಬಾಳುವ ಕೇಳ್ತಾನೆ, ಸೂರ ಅನಿಸಿಕೊಂಡು ಮೂರು ವರ್ಷ ಬಾಳಿದ್ದರೆ ಸಾಕು, ಸಾವಿರ ವರ್ಷ ಜಗದಲ್ಲಿ ಕೀರ್ತಿ ಬರೆಯುವುದು.
ಶಾಬಾಷ್. ಶಾಬಾಷ್. ಹಾ
ತಡ ಮಾಡಲಾರದೆ ಅಪ್ಪಣೆ ಕುಡಬೇಕು ದೇವ ಭಕ್ತ ಸಂಜೀವ.
ಆ ಎಲ್ಲ ಶೇಷಬದ್ಧ ಮುಖದವಾದ ಪರಮರಾಜಹಂಸನೇ ಕೇಳು.
ಶಾಪ
ಆ ಕಳ್ಳರಲ್ಲಿ ನಿನ್ನನ್ನು ಕಾಯವರಾರು.
ಹಾ
ಮಹಾಪಾಶಿಕೋರಾದ ಕೌರವರು ಪಾಶಿ ಮಾಡಲಾರದೆ ಬಿಡಲಾರರು.
ಹಾ
ಶ್ರೀ ಬಮಲಿಂಗೇಶನ ಪಾದ ಮುಟ್ಟಿ ಧ್ಯಾನ ಪೂರ್ವಕವಾಗಿ ಕೇಳು ಮತ್ತು ಚಕ್ರಕೋಟಿ ವಾರ್ತೆಯನ್ನು ಬಿಟ್ಟು ಬಿಡು ಮಗನೇ ಚೆನ್ನಿಗನೇ.
ಗುಣ ಮತ್ತೆ ಶೀಲವುಳ್ಳುವಂತ ಧರ್ಮರಾಜನ ಕೇಳರಿ.
ಹಾ
ಆ ನೂರ ಒಂದು ಸಾಲಗಳ್ಳರೆಂದು ಬಾಲಾಭಿಮಾನಿಗೆ ಭಯ ಬರಲಾರದು.
ಶಾಬಾಸ್.
ಏ ಮೂರು ಲೋಕದಲ್ಲಿ ನನಕ್ಕಿಂತ ಸೂರರು ಯಾರು ಇಲ್ಲ.
ಹಾ
ಶ್ರೀ ಬೊಮ್ಮಲಿಂಗೇಶ್ವರದಿಂದ ಅಲಲಲಲಲ ಚಕ್ರಕೋಟಕ್ಕೆ ಹೋಗಿ ಕೊಲ್ಲ ಕೌರವರಿಗೆ ಸಂಹಾರ ಮಾಡಿ ಬರುವರು.
ಶಾಬಾಸ್.
ನೋಡು ರಾಜ್ಯ ರವಿ ಕೊಟ್ಟು ತೇಜ.
ಆ ಬಾಳ ಸುಳಿಯಂತೆ ಸುಳಿದಿರುವೆ ಅನ್ನ ಕಂದೇನೆ ಕೇಳು. ನಿನಗೆ ಕಾಳಗಕ್ಕೆ ಹೇಗೆ ಕಳಿಸಲಿ ಮತ್ತು ಕುಳಿತ ಜನರ ಅಪವಾದವನ್ನು ಎಷ್ಟತ್ತ ಬರಲಿ. ಸರ್ವದಾಯ ನನ್ನ ಅಪ್ಪಣೆಯನ್ನು ಕೊಡಲಾರನು ಮಗನೇ ಚೆನ್ನಿಗನೇ.
ಬಲಿಯಲಿಯನ್ನು ಹೆರಿವಡಿಯಲಾದ ಧರ್ಮರಾಜ್ಯ ಬಹುಪಾಲನೆ ಕೇಳರಿ.
ಹಾ
ಮೃತ್ಯುಂಜಯನುಗಳ ವ್ಯರ್ಥವನ್ನು ಮಾಡಿ ಪರ್ತು ಪಾಚನ ಬಾಣ ಪಡೆದಂತ ಪಾರ್ಥನ ಹೊಟ್ಟಿಯಲ್ಲಿ ಹುಟ್ಟಿ ಸ್ವಾರ್ಥಕ್ಕವೇ ಈಗ ನಾನು ಚಕ್ರಕೋಟಕ್ಕೆ ಹೋಗಿ ದುಷ್ಟ ಕೌವರಿಗೆ ಸಂಹಾರ ಮಾಡುವ ಒಬ್ಬ ರಾಜ್ಯ ಕುಲದೀಪ.
ಶಾಬಾಸ್. ಹಾ ಆ ಸಡಗರದ ಕಂದೇನೆ. ಆ ದೊಡ್ಡ ಕೌರವರು ಕೂಡ ಕಾಳಗಕ್ಕೆ ಹೇಗೆ ಕಳಿಸಲಿ? ಬೇಕಾದರೆ ನಾಡದಮ್ಮಳಾದ ಸುಭದ್ರ ದೇವಿಯ ಅಪ್ಪಣೆಯನ್ನು ಪಡೆದುಕೊಂಡು ಹೋಗು ಮಗನೇ ಚೆನ್ನಿಗನೇ.
ಸಾರಥಿಯ ಎನ್ನ ಹಣದ ತಾಯಿನಾದ ಸುಭದ್ರ ದೇವಿಗೆ ಬೇಗದಿಂದ ಕರೆಸುವಂತನಾದ ಕರ್ತ ಧೈರ್ಯದಲ್ಲಿ ಸಾಮರ್ಥ.
ನಿಮ್ಮ ಅವ್ವ ದೌಡ್ ತರ್ತೇವ್ರಿ.
ಏ ಕಸ ಕಸ.
ತಂಗೆಲ್ಲ ತಂಗ
ಇದು ವೈರಲ್, ಇದು ಹುಚ್ಚಿಲ್ಲ.
ಇಲ್ಲ, ಕಲ್ಲಿ ಹೊಡೆದು ಬಿಡ್ರಿ, ಕಲ್ಲಿ ಹೊಡೆದು ಒಂದೇಟ ಒಂದೇಟ ಹೊಡೆದು ಬಿಡ್ರಿ.
ತಾವು ಬಂದರ ತಾಯಿ ಹೋ ಹೋಲಿ ಜಾಡ್ಸವೆ ಎಲ ಸಂಗೀತಗಾರ ಶಿರೋಮಣಿ.
ಹೌದು.
ಇವರು ದಾರರೋ ದಾರವಿಲ್ಲ, ಒಂದಲಕ್ಕೆ ಮಾತಾಡ್ತಾರೆ, ಮಾತಿನ ಪ್ರಸಂಗವಿಲ್ಲ.
ಶಹಬಾಸ್.
ಇವ್ರಿಗೆ ಏನಂದು ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವತ.
ಆ ಹೇ ಸಾರಥಿ, ಅವರಾದರೂ ಬಹಳ ದೊಡ್ಡ ಮಹಾರಾಣಿಗೆ ಕಾಣೋರು.
ಹಾ
ಅವ್ರಿಗೆ ಚಂದದಿಂದ ವಿಚಾರ ಮಾಡಿ ಮಾತಾಡ್ಸುವಂತನಾಗ ಸಾರಥಿ ವಿಜಯ ಭಾರತಿ.
ಕೊಯ್ ಕೊಯ್ ಮಾಡತ್ರ. ಓಹೋ, ಕರಿಮಣಿ ಮಂಡಲ ಕುಂತಿ ದಡಿ ಶೋಭಿಸುವ ಜರ್ದ ಪಿತಾಂಬರ ಸೀರೆಯನ್ನು ಉಟ್ಟು ಸಭೆ ಒಳಗೆ ಬಂದು ಸೋದು ಮಾಡುವಳ ನಿನ್ನ ಮುಖವನ್ನು ಹಂಗೆ ಮಾಡ್ದ ಒಪ್ಪಗಾರ.
ಹಾ ಹೌದು. ಶಹಬಾಸ್. ಮಾತಾಡ್ ಮಾತಾಡ್.
ಕರಿ ಕುಂತಿ ದಡಿ ಶೋಭಿಸುವ ಜರ್ದ ಪಿತಾಂಬರ ಸೀರೆಯನ್ನು ಉಟ್ಟು ಸಭೆ ಒಳಗೆ ಬಂದು ಸೋದು ಮಾಡುವಳ ನಿನ್ನ ಮುಖವನ್ನು ನೋಡಿ ಹಾಡಿ ಹರಿಸಾಗಿ ನಲೆದಾಡುವ ಮಾತನಾಡ ನನ್ನ ಸಖಿಯೇ ಕಮಲದ ಮುಖಿಯೇ.
ಹೌದು. ಶಹಬಾಸ್. ಯಾರಿಗೊಬ್ರು.
ಕಂದ, ನೀನಿಲ್ಲಿಗೆ ಬಂದು
ಹಾ
ಹಾ
ನಿನ್ನ ಸುಮಧುರವಾದ ಕಂಠದಿಂದ ನೀನು ದಾರು, ನಿಮ್ಮ ಹೆಸರೇನೆಂದು ಕೇಳುವ ನೀನು ದಾರು ಬಾಲ ಸದ್ಗುಣಶೀಲ.
ಹಾ ಹಾ ಓಹೋ ತಾಯಿ, ನಾನು ದಾರಂದರೆ
ಹೌದು.
ಹಾ
ಸಾಧುರಿಗೆ ಭಗವಾ ಚಂದ, ಸ್ವಾಮಿಗೆ ಕ್ಯಾಮಿ ಚಂದ, ಪೋತರದ ಚಡಿ ಚಂದ,
ಹಾ
ಹೌದು.
ಹಾರುಗೆ ಜುಟ್ಟ ಚಂದ, ದವಣಿಗೆ ದನ ಚಂದ, ಬಾರಿಗೆ ಮಟ್ಟಿ ನಡೆದ್ರೆ ಚಂದ, ಲಮಣಗೆರಿಗೆ ಗಗರಿ ಚಂದ, ಅಂಗಿಗೆ ಕಿಶ ಚಂದ, ಸೀರಿಗೆ ದಡಿ ಚಂದ, ಹಣಿಗೆ ಕುಂಕುಮ ಚಂದ, ಮೂಗಿಗೆ ಮುಗುಬಡ್ ಚಂದ, ಕಾಲಿಗೆ ಕಾಲುಗಳು ಚಂದ, ಮನಿತನಕ್ಕೆ ಮಕ್ಕಳು ಚಂದ, ಅಡ್ಗಿ ಮನೆಗೆ ಹೆಣ್ಮಕ್ಳು ಚಂದ, ಕಟ್ಟಿ ಮೇಲೆ ಕೂತಿ ನ್ಯಾಯ ಹೇಳಂತ ನನ್ನಂತ ನಿನಗೆ ಗಂಡಿದ್ರೆ ಎಟ್ಟು ಚಂದ.
ಹಾ ಹಾ ಹ್ಮ್
ನಮಗಾದರೂ ಸಾರಥಿ ಸಾರಥನರು ತಾವುದಾರ ತಾಯಿ, ನಿಮ್ಮ ಕಣ್ಣಾಗ ಹಣ್ಣ ಮೆಣಸಿನಕಾಯಿ
ಅಪ್ಪ ಸಾರಥಿ, ನಾನು ದಾರೆಂದರೆ ವೀರನು ಶೂರನು
ಬುದ್ಧಿ. ಹಾ ಶಾಬಾಸ್.
ನೀರನ್ನು ಶೂರ ಹಂಚಿಕೊಂಡು.
ಅತ್ಯಂತ ಧೀರನು ಆದಂತಹ
ಹಾ
ಹೌದು
ಪುಂಡ ಪ್ರಚಂಡನೂ ಆದಂತಹ ಪುಂಡರೀಕಾಕ್ಷನಾದ ಶ್ರೀಕೃಷ್ಣನನ್ನೇ ತನ್ನ ರಥಕ್ಕೆ ಸಾರಥಿಯನ್ನಾಗಿ ಮಾಡಿಕೊಂಡಂತಹ
ಹಾ
ಹೌದು
ಹಾ
ಧನುರ್ಧಾರಿಯಾದಂತಹ ಅರ್ಜುನನ ಹೆಂಡತಿಯಾದ
ಹಾ ಹಾ
ಹೌದು.
ಸುಭದ್ರಾದೇವಿ ಎಂದು ತಿಳಿಯಪ್ಪ ಸಾರಥಿ ಕುಶಲಮತಿ.
ಓಹೋ, ಸುಭದ್ರ ದೇವಿ ಆದ್ರೆ ಸಹಜವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು. ತಮ್ಮಿರುವ ರಾಜ್ಯ ಮಂದಿರ ಬಿಟ್ಟು ಇಕ್ಕೋ ಈ ನರ್ದಿ ಸಭಾ ಮಂದಿಗೆ ಒಂದು ಕಾನೂರಿ ತಾಯಂಗಳೇ.
ನಮ್ಮ ಅಂತಃಪುರವನ್ನು ಬಿಟ್ಟು ನಾವಿಲ್ಲಿಗೆ ಬರಲು ಕಾರಣವೇನೆಂದರೆ, ನನ್ನ ಮಗನಾದ ಅಭಿಮನ್ಯುವು ಕೌರವರ ಜೊತೆಯಲ್ಲಿ ಯುದ್ಧಕ್ಕೆ ಹೊರಟಿರುವಂತಹ ವಿಷಯವನ್ನು ಕೇಳಿ ದುಃಖವನ್ನು ತಾಳಿ ಸಂತಾಪ ತಾಳಿ ಸಮಾಧಾನ ಹೇಳಲು ಬಂದಿರುವೆನು ಬಾಲ ಸದ್ಗುಣಶೀಲ.
ಹಾ ಹಾ ಶಬ್ಬಾ. ಹಾ ಬಂದ್ರೆ ಸಹಜವಾಯ್ತು, ಮುಂದೆ ನನಗೇನಪ್ಪ ರೀ ಹೆಮ್ಗೊಳೆ.
ಅಪ್ಪ ಸಾರಥಿ, ನನ್ನ ಮಗನಾದ ಅಭಿಮನ್ಯುವು ದಾವಲ್ಲಿರುವನೆಂಬುದನ್ನು ಹೇಳುವಂತವನಾಗು ಕಂದ ಎನ್ನ ಮನಕಾನಂದ.
ಹಾ, ಹಾ, ಅಲ್ಲೇ ತಮ್ಮ ಬಲಬಾಗಿ ಯಾರು ಚಂದ ಮಾತಾಡ್ಕೊಂಡು ಭಾಳ ದಿನ ಹಾದಿ ನೋಡ್ಲತ್ತಾನ್ರಿ ಅವ್ನು ನಿನ್ನೆ ಹಿಡಿದು.
ನಮೋ ನಮ ತಮ್ಮ ಕಮಲ ಚರಣಕ್ಕೆ ವಂದನೆ ಮಾಡುವೆನು ತಾಯಿ ಪುಣ್ಯದೇವಿ.
ಎದ್ದೇಳು ಕಂದ, ಎದ್ದೇಳು.
ಅಲಲಲಲಲಲಲಲಲಲ. ಅರೆಯನ್ನ ಹಡದ ತಾಯಿನಾದ ಸುಭದ್ರಾದೇವಿಯೇ ಕೇಳು. ಆತುರದಿಂದ ಪ್ರೀತಿಗನವಾಗಿ ಜ್ಯೋತಿವಿಲ್ಲದ ಮನೆ ಒಳಗೆ ಯಾತಕ್ಕೆ ಸೋಕು ಮಾಡುತ್ತಿರುವಮ್ಮ ತಾಯಿ ಪುಣ್ಯದೇವಿ.
ಕಂದ ಅಭಿಮನ್ಯುವೆ, ನೀನು ಕೌರವರ ಜೊತೆಯಲ್ಲಿ ಯುದ್ಧಕ್ಕೆ ಹೊರಟಿರುವಂತಹ ಸುದ್ದಿಯನ್ನು ಕೇಳಿ ಎದೆ ಒಡೆದು ದುಃಖವನ್ನು ತಾಳಲಾರದೆ ಹೃದಯಕ್ಕೆ ಬೆಂಕಿಯು ಹತ್ತಿದಂತಾಗಿ ಬೆದರಿದ ಜಿಂಕೆಯಂತೆ ಓಡಿ ಬಂದಿರುವೆನು ಕಂದ ಎನ್ನ ಮನಕಾನಂದ.
ಅಲಲಲಲಲಲಲಲಲಲ. ಮರಿಯನ ನಲ ನಿಲುದು ರಕ್ಷಿಸಿದಂತ ನನ್ನ ಹಣದಮ್ಮನೇ ಕೇಳು.
ಹಾ
ಆ ಬಲವೀನಾದ ಭಗತ್ಯಗಳ ಒಳಗೆ ಹುಡುಗ ಹುಲಿರಾಯಿ ಚಂದದಿಂದ ಹೊಕ್ಕು ಒಬ್ಬೊಬ್ಬರಿಗೆ ಮಣ್ಣು ಪಾಲ ಮಾಡಿಬಿಡುವೆನು.
ಹಾ ಹಾ ಹ್ಮ್
ಅಪ್ಪಣೆ ಕುಡಬೇಕು ತಾಯಿ ಪುಣ್ಯದೇವಿ.
ಕಂದ ಅಭಿಮನ್ಯುವೆ, ನಾನೊಂದು ದೃಷ್ಟಾಂತವನ್ನು ಹೇಳುವೆನು, ಕೇಳುವಂಥವನಾಗು.
ಹಾ, ಅದು ಏನು ಚಂದದಿಂದ ಹೇಳುವಂತನಾಗಮ್ಮ.
ಬೇಡಪ್ಪ ಬ್ಯಾಡೋ ಮಗನೇ, ಬೇಡಪ್ಪ ಬ್ಯಾಡೋ ಮಗನೇ, ಕದನಕ್ಕೆ ಹೋಗಲಿ ಬೇಡ, ಕದನಕ್ಕೆ ಹೋಗಲಿ ಬೇಡ, ಬೇಡಪ್ಪ ಬ್ಯಾಡೋ ಮಗನೇ.
ಕಂದನಾದ ಅಭಿಮನ್ಯುವೆ, ನಾನೊಂದು ದೃಷ್ಟಾಂತವನ್ನು ಹೇಳುವೆನು, ಸರಿಯಾಗಿ ಹೇಳುವಂತವನಾಗು.
ಬೇಡಪ್ಪ ಬ್ಯಾಡೋ ಮಗನೇ, ಬೇಡಪ್ಪ ಬ್ಯಾಡೋ ಮಗನೇ, ಹೇಳೋವೇನ ನಿನಗ, ಹೇಳೋವೇನ ನಿನಗೆ, ಕದನಕ್ಕೆ ಹೋಗಲಿ ಬೇಡ.
ಕಂದನಾದ ಅಭಿಮನ್ಯುವೆ, ನಾನೊಂದು ವಚನಾರ್ಥವನ್ನು ಹೇಳುವೆನು, ಸರಿಯಾಗಿ ಕೇಳುವಂತವನಾಗು.
ದುಷ್ಟ ಕೌರವರು ಮೋಸ ಮಾಡುವರೇನೋ?
ನಾನು
ದುಷ್ಟ ಕೌರವ ನಿನಗೆ ಮೋಸ ಮಾಡುವನೇನೋ?
ಕಂದ ಅಭಿಮನ್ಯುವೇ, ನಾನು ವಚನಾರ್ಥವನ್ನು ಹೇಳುವೆನು, ಸರಿಯಾಗಿ ಕೇಳುವಂತವನ.
ಕೇಳಪ್ಪ ಮಗನೇ.
ಹೇ ಕಂದನಾದ ಅಭಿಮನ್ಯು,
ಆಹಾ ಅಮ್ಮ ಜನನಿ,
ನಾನೊಂದು ವಚನಾರ್ಥವನ್ನು ಹೇಳುವೆನು, ಸರಿಯಾಗಿ ಕೇಳು.
ಅದು ಏನು ಚಂದದಿಂದ ಹೇಳುವಂತನಾಗಲಿ.
ಅಯ್ಯೋ ಮಗನೇ, ಅಯ್ಯೋ ಮಗನೇ, ಅಯ್ಯೋ ಮಗನೇ, ಅಯ್ಯೋ ಹೇಳುವೇನ
ಹೇ ಎನ್ನ ಕಂದನಾದ ಅಭಿಮನ್ಯುವೇ, ನಿನಗಿಂಥ ಬುದ್ಧಿಯನ್ನು ಯಾರು ಕಲಿಸಿಕೊಟ್ಟರಪ್ಪ?
ಆ
ಚಂದದಿಂದ ಅಂಗಳದಲ್ಲಿ ಆಟವಾಡಿಕೊಂಡಿರುವುದನ್ನು ಬಿಟ್ಟು ನಮ್ಮನ್ನು ಸಂತಾನಹೀನರನ್ನಾಗಿ ಮಾಡಿ ನಮ್ಮನ್ನ ದುಃಖದಲ್ಲಿ ನೂಕಿ ನೀನು ಯುದ್ಧಕ್ಕೆ ಹೋಗಬೇಡ. ಆ ಕೌರವರು ನಿನ್ನನ್ನ ಮೋಸ ಮಾಡಿ ಕೊಂದು ಹಾಕುವರು.
ಶಿವಪ್ಪ
ದಯವಿಟ್ಟು ಯುದ್ಧಕ್ಕೆ ಹೋಗಬೇಡ ಕಂದ ಎನ್ನ ಮನಕಾನಂದ.
ಎಲ್ಲ ಹಣದ ತಾಯಿನಾದ ಸುಭದ್ರಾದೇವಿಯ ಕೇಳು, ಬಿಡು ಬಿಡು ನಿನ್ನ ನುಡಿಗಳನ್ನು.
ಹೇಳುವಂಥವನಾಗು ಕಂದ.
ಆ ಹೇಳಿ ಕೌರವರ ಬಡಿವಾರವನ್ನು ಎನ್ನ ಮುಂದೆ ಹೇಳಬೇಡ.
ಹಾ
ನಿನ್ನ ಉಳಿವನು ತಣ್ಣಗಿದ್ದರೆ ಸಾಕು.
ಹಾ
ಅಲಲಲಲಲಲಲಲ ಕಾಡಲ್ಲಿರುವ ಹೇಳಿ ಕೌರವರಿಗೆ ಹಿಡಿದು ತರುವೆನು.
ಹಾ
ಮತ್ತವರ ಶಿರವನ್ನು ಕಡಿದು ನಿನ್ನ ಕಮಲ ಚರಣಕ್ಕೆ ಎರಗಿಸುವೆನು.
ಹಾ
ಅಪ್ಪಣೆ ಕುಡಬೇಕು ತಾಯಿ ದೇವಿ.
ಹೇ ಎನ್ನ ಮಗನಾದ ಅಭಿಮನ್ಯುವೇ, ಹಿಂದಿ ಮುಂದಿನ ಭವಿಷ್ಯವನ್ನು ತಿಳಿದುಕೊಳ್ಳಲಾರದೆ ಆ ನೀಚ ರಾವಣನು ತನ್ನ ತಂದೆ ತಾಯಿಗಳ ಮಾತನ್ನು ಮೀರಿದಂಥವನಾಗಿ ರಾಮ ಲಕ್ಷ್ಮಣರ ಜೊತೆಯಲ್ಲಿ ಯುದ್ಧಕ್ಕೆ ಹೋಗಿ ಅವರಿಂದ ಹತನಾಗಲಿಲ್ಲವೇ?
ಹಾ ಹಾ
ಅಂದಾಗ ನಿನಗೆ ಹುಡುಗಾಟಿಕೆಯು ಸಲ್ಲಲಾರದು ಕಂದ ಎನ್ನ ಮನಕಾನಂದ.
ಎನ್ನ ಹಣದ ತಾಯಿನಾದ ಸುಭದ್ರಾದೇವಿಯೇ ಕೇಳು.
ಹೇಳಪ್ಪ ಕರ್ತನೆ.
ಆ ಮಂದಮತಿ ರಾವಣನು ಕಡುಶೌರ್ಯದಿಂದ ಭಕ್ತಿವನ್ನ ಮಾಡಿ ಮಾನವನು ಒಲ್ಲಿಸಿಕೊಂಡನು.
ಹಾ ಹಾ
ತನ್ನ ಶ್ರೀ ಸಂಪತ್ತವನ್ನು ತೊಡಿ ಮರಿಯ ಮಾಡಲಾರದೆ ಅಲಲಲಲಲಲಲಲ ಅಡವಿಯಲ್ಲಿ ತಿರುಗುತ್ತಿರುವ ಶ್ರೀರಾಮಚಂದ್ರನ ಮಡದಿಯಾದ ಸೀತಾದೇವಿಗೆ ತುಡಗ ಮಾಡಿ ತಂದು ಕಡಿಕಾಲಕ್ಕೆ ಪಾಪಕ್ಕೆ ಗುರಿಯಾದನು.
ಹಾ ಹಾ
ಆ ಹೇ ಅಮ್ಮ ಜನನಿಯೇ, ನಿನ್ನ ಪಾದ ಕಮಲ ಮುಟ್ಟಿ ಹೇಳುವೆನು, ನಾನು ಹಾಗೆ ನಡಿಲಾರದಮ್ಮ ಜನನಿ ಜಗದ ಮೋವಿನಿ.
ಹಾ ಹಾ ಹಾ. ಹೇ ಶೂರನಾದ ಅಭಿಮನ್ಯುವೇ, ನೋಡು, ನೀನಿನ್ನೂ ಚಿಕ್ಕವನಪ್ಪ.
ಹಾ
ನನ್ನ ಉಪದೇಶದ ಮಾತನ್ನ ಮೀರಿ ನೀನು ಮೋಸಕ್ಕೆ ಬಲಿಯಾಗಬೇಡ.
ಶಬ್ಬ
ಹಿಂದೊಮ್ಮೆ ಆ ಕೌರವರು ಮೋಸ ಮಾಡಿ ಪಾಂಡವರೊಂದಿಗೆ ಜೂಜಾಡಿ ಪಾಂಡವರ ಸಂಪತ್ತನ್ನೆಲ್ಲ ತಮ್ಮ ವಶಪಡಿಸಿಕೊಂಡರು.
ಹಾ
ದ್ರೌಪದಿಯನ್ನ ಕೂಡ ತಮ್ಮ ಜೂಜಾಟದಲ್ಲಿ ಗೆದ್ದುಕೊಂಡರು. ನಮ್ಮನ್ನ ಹನ್ನೆರಡು ವರ್ಷಗಳವರೆಗೆ ವನವಾಸಕ್ಕೆ ಕಳಿಸಿದರು.
ಶಬ್ಬ
ಅವರು ವಿಶ್ವಾಸಘಾತುಕರು. ಅಂಥವರೊಂದಿಗೆ ನಿನ್ನ ಪಂಥ ಸಾಗುವುದಿಲ್ಲ ಕಂದ ಎನ್ನ ಮನಕಾನಂದ.
ಚಂದ್ರಮುಖಿನಾದ ಸುಭದ್ರಾದ ದೇವಿಯೇ ಕೇಳು.
ಹೇಳಪ್ಪ ಕರ್ತನೆ.
ಆ ಓಡಿ ಬಂದು ಹೇಳಿ ಮೂಡಿನ ಮಗನೆಂದು ನುಡಿಯಬೇಡ.
ಹಾ
ಈ ವೈರಿಗಳು ಎನ್ನಗೆ ಬೇಡವಿಲ್ಲ.
ಹಾ
ಅಲಲಲಲಲಲಲಲ ಬರಿಯರಿಗೆ ವೈರುಗಳಿಗೆ ಬೆನ್ನ ಹತ್ತಿ ಹಿಡಿದು ಧ್ವಜಸ್ತಂಭಕ್ಕೆ ಕಟ್ಟಿ ಬಾಯಿ ಒಳಗೆ ಹುಲ್ಲ ಹಿಡಿಸಿದರು.
ಹಾ ಹಾ ಹಾ.
ಹುಲ್ಲ ಕೌ.